ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ನಮ್ಮ ಗಾರ್ಡನ್ ವಿಡಿಯೋನ ಮಾಡಿದ್ದೀನಿ. ನಮ್ಮ ಗಾರ್ಡನಲ್ಲಿ ನಾನು ಯಾವ್ಯಾವ ಗಿಡ ಹಚ್ಚಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಏನಿದೆಲ್ಲ ಇದೆಲ್ಲ ಕೂತ್ಕೊಳ್ಳೋಕೆ ಮಾಡಿರೋದು ನೋಡಿ. ಇದು ಕೂತ್ಕೊಳ್ಳೋಕೆ ಅಂತ ಮಾಡಿರೋದು. ಗಾರ್ಡನಲ್ಲಿ ಕೂತ್ಕೊಳ್ಳೋದ್ರಿಂದ ಒಂಥರ ಚೆನ್ನಾಗಿರುತ್ತೆ ಅಂತ ಮಾಡಿರೋದು. ಸೊ ಅಷ್ಟೊಂದು ಗಿಡ ಹಚ್ಚಿಲ್ಲ, ಇನ್ನು ಮುಂದೆ ಹಚ್ಚಿದ ಮೇಲೆ ನಾನು ಮತ್ತೆ ತೋರಿಸ್ತೀನಿ. ಇವಾಗ ಎಷ್ಟಿದೆ ಅಷ್ಟು ತೋರಿಸ್ತಾ ಇದ್ದೀನಿ.
ಮಲ್ಲಿಗೆ ಇದು ಮಲ್ಲಿಗೆ ಹೂವಿಂದು. ಇದು ನಮ್ಮನೆ ಗಾರ್ಡನ್ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಮಲ್ಲಿಗೆ ಹೂವಿನ ಗಿಡ. ಇದು ಅಮೃತ ಬಳ್ಳಿ, ಇದನ್ನು ಬೇರೆ ಕಡೆ ಹಚ್ಚಬೇಕು, ಅದಕ್ಕೋಸ್ಕರ ನಾನು ತೆಗೆದಿಟ್ಟಿದ್ದೀನಿ ನೋಡಿ. ಆಮೇಲೆ ಇದು ಮೆಣಸಿನ್ಕಾಯಿ ಗಿಡ ಅಗಿ ಮಾಡಿದ್ದೀನಿ, ಇದನ್ನೆಲ್ಲ ಕಿತ್ತು ಹಚ್ಚಬೇಕು. ಇದು ನೇರಳೆ ಹಣ್ಣಿನ ಗಿಡ. ಇದು ಇವು ಇದರಲ್ಲೇ ಬೀಜ ಹಾಕಿಬಿಟ್ಟಿದ್ದೆ ನಾನು, ಅಂದರೆ ಜಾಸ್ತಿ ಅಗಿ ಆಗಿಬಿಟ್ಟವು ಇವು, ಹಚ್ಚಬೇಕು ಹೊಲದಾಗ ಇದು. ಆಮೇಲೆ ಇದು ಒಂಥರ ಹೂವಾಗುತ್ತೆ, ಇದಕ್ಕೆ ಇರಿ ತೋರಿಸ್ತೀನಿ ನಿಮಗೆ. ಈ ಥರ ಇರುತ್ತೆ ಇದು, ಬೇಗನೆ ಹತ್ಬಿಡುತ್ತೆ. ಇದಕ್ಕೇನು ಇಷ್ಟೇ ಕಟ್ ಮಾಡಿ ನೆಲದಲ್ಲಿ ಚುಚ್ಚಿದ್ರೆ ಸಾಕು, ಇದು ಗಿಡ ಹತ್ಕೊಳ್ಳುತ್ತೆ ನೋಡಿ. ಇದು ಮೊಗ್ಗಾಗಿದೆ, ಮಲ್ಲಿಗೆ ಹೂವಿನ ಥರ ಇರುತ್ತೆ ಇದು ನೋಡಿ. ಇಲ್ಲಿದೆ ನೋಡಿ ಹೂವು. ಇದು ದೇವರಿಗೆ ಏರ್ಸೋಕ್ಕೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಇದು. ಅಂದರೆ ಲೈಟ್ ವೇಟ್ ಇರುತ್ತೆ, ದೇವ್ರ ಮೇಲೆ ಏರ್ಸಿದ್ರೆ ಬೀಳೋದಿಲ್ಲ, ಅದಕ್ಕೋಸ್ಕರ ಚೆನ್ನಾಗಿರುತ್ತೆ. ಇದು ಮಲ್ಲಿಗೆ ಹೂವಿದ್ದ ಥರನೇ ಕಾಣುತ್ತೆ ಇದು. ಸೊ ಆಮೇಲೆ ಇದು ಅಜ್ವಾನ್ ಗಿಡ ಇದು. ಸೊ ಇದನ್ನು ನಾನೆಲ್ಲ ದಪಾಟಿಗೆ ಇದೆಲ್ಲ ಹಾಕ್ತೀನಿ ನೋಡಿ, ಖಾಲಿ ಮಾಡಿದ್ದೀನಿ ಇದನ್ನು. ಸೊ ಮತ್ತು ಇದೊಂದು ಸ್ವಲ್ಪ ಪುದೀನ ಹಚ್ಚಿದ್ದೀನಿ. ಇಲ್ಲಿದೆ ನೋಡಿ ಇದು ಅಜ್ವಾನ್ದು. ಇದು ಮುಟ್ಟಿದ್ರೆ ಸಾಕು, ಅಜ್ವಾನ್ ಥರ ಸ್ಮೆಲ್ ಬರುತ್ತೆ ಇದು. ಅಂದರೆ ಓಂಕಾಳು ಆ ಥರ ಸ್ಮೆಲ್ ಕೊಡುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ ಇದು. ಇದು ಹೂವಿಂದು, ಇವೆಲ್ಲ ನೇರಳೆ ಹಣ್ಣಿಂದು. ಇದು ತೆಂಗಿನ ಗಿಡ. ಅಂದರೆ ನಾನು ಪೂಜೆ ಮಾಡ್ತೀನಲ್ಲ, ಲಕ್ಷ್ಮೀ ಪೂಜೆ, ನಾರಾಯಣ ಪೂಜೆ, ಅದು ಇಟ್ಟಾಗ ಆಗಿರೋದು ಗಿಡ ಇದು. ಇದು ಕೂಡ ಹಚ್ಚಬೇಕು ಹೊಲದಲ್ಲೂ ಇದು. ಆಮೇಲೆ ಇದು ತುಳಸಿ. ಈ ತುಳಸಿ ಪೂಜೆ ಮಾಡೋದಿಲ್ಲ, ಪೂಜೆಗೆ ಅಂತ ಬೇಕಾಗ್ತಲ್ಲ, ಅದಕ್ಕೋಸ್ಕರ ಹಚ್ಚಿರೋದು ಇದು, ಸಪ್ರೇಟಾಗಿ ಹಚ್ಚಿರೋದು. ಪೂಜೆ ಮಾಡೋ ತುಳಸಿ ತಗೊಳಕ್ಕಾಗಲ್ಲ, ಕಟ್ ಮಾಡಬಾರ್ದು ಅಂತ ನಾವು ಬೇರೆಯೇ ಹಚ್ಚಿರೋದು ಇದೊಂದು. ಇದನ್ನು ರೋಸ್ ನಾ ತಂದಿಟ್ಟಿರೋದು, ಇನ್ನೂ ಹಚ್ಚಿಲ್ಲ. ಈ ಸೈಡ್ ಇನ್ನೂ ಹಚ್ಚಬೇಕು, ಹಚ್ಚಿಲ್ಲ. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ಮೆಣಸಿನ್ಕಾಯಿ ಹಾಕಿದ್ದೀನಿ. ಗಿಡ ಅಂದರೆ ಅಗಿ ಆಗಿದೆ. ಸೊ ಇನ್ನು ಕಿತ್ತೆ ಹಚ್ಚಬೇಕು ಇದನ್ನು. ಅಲ್ಲಿ ನೋಡಿ ಕೆಳಗಡೆ ಸಣ್ಣದಿದೆಯಲ್ಲ, ಅದೆಲ್ಲ ತುಳಸಿ ಅಗಿ ಇಷ್ಟೊಂದು ಎದ್ಬಿಟ್ಟಿದೆ ನೋಡಿ. ಮತ್ತು ಇಲ್ಲಿ ಇದು ಸೇವಂತಿಗೆ, ನಾನು ಪರ್ಪಲ್ ಕಲರ್ನಲ್ಲಿರೋದಿದು. ನಾನು ಮೊನ್ನೆ ಬ್ಯಾಂಗ್ಳೂರಿಗೆ ಹೋದಾಗ ತೊಗೊಂಡು ಬಂದಿದ್ದೆ. ಸೊ ತುಂಬ ಚೆನ್ನಾಗಿತ್ತಿದು. ಹೂವು ಕೂಡ ಜಾಸ್ತಿನೇ ಬಿಟ್ಟಿದ್ದು, ಸಣ್ಣ ಪಾಟಲ್ಲಿತ್ತು. ಬಟ್ ಮಳೆ ಬಂದುಬಿಟ್ಟು ಹೋಗ್ಬಿಟ್ಟಿದೆ. ಇಲ್ಲೊಂದಿದೆ, ಮತ್ತು ಇಲ್ಲೇ ಪಕ್ಕದಲ್ಲಿ ಇಲ್ಲೊಂದಿದೆ. ಇದು ಸೇವಂತಿಗೆ. ನೋಡೋಣ ಏನಾಗುತ್ತೆ ಈ ಗಿಡ ನೋಡಬೇಕು. ಇನ್ನೊಂದೆರಡು ತಂದಿದ್ದೆ, ಬಟ್ ಹೋಗ್ಬಿಟ್ಟು ಅವೆರಡು. ಇದು ಬ್ರಾಹ್ಮಿ ಎಲೆ, ಇದು ಮಕ್ಕಳಿಗೆಲ್ಲ ತಿನ್ನಕ್ಕೆ ಕೊಡಬೇಕಿದು, ಚೆನ್ನಾಗಿರುತ್ತೆ, ಅಂದರೆ ಬ್ರೈನ್ ಶಾರ್ಪ್ ಆಗುತ್ತೆ ಅಂತ ನಮ್ಮಮ್ಮ ಕೊಟ್ಟಿರೋದು ಇದು ಬೆಂಗಳೂರಿಂದ. ಇದು ಹಚ್ಚಿದ್ದೀನಿ. ಈ ಸೈಡಿನ ಹಚ್ಕೋಬೇಕು ಗಿಡ, ಜಾಸ್ತಿ ಏನೂ ಹಚ್ಚಿಲ್ಲ, ಸುಮ್ಮನೆ ಅಗಿ ಮಾಡೋಕ್ಕೆ ಅಂತ ಹಚ್ಚಿರೋದು. ಇದೊಂದು ಕಲ್ಲಂಗಡಿ ನೋಡಿ, ಹೂ ಬಿಟ್ಕೊಂಡಿದೆ. ಮೊನ್ನೆ ನನ್ನ ಮಗಳು ಹಾಕಿದ್ದಳು. ಇದಕ್ಕೆಲ್ಲ ಹೂವಾಗಿದೆ, ಜಾಸ್ತಿನೇ ಹೂವಾಗಿಬಿಟ್ಟಿದೆ. ಆಮೇಲೆ ಇಲ್ಲಿ ಬಸಳೆ ಸೊಪ್ಪು, ಇದು ತುಂಬ ದೊಡ್ಡದಿತ್ತು ಗಿಡ. ಸ್ವಲ್ಪ ಸಮ್ಮರ್ನಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಅದು ಹೋಗಿಬಿಡ್ತು. ಅದಕ್ಕೆ ಒಂದು ಸಣ್ಣ ಅಗಿ ಎದ್ದಿತ್ತು, ಅದನ್ನು ಇಲ್ಲಿ ಹಚ್ಚಿದ್ದೀನಿ. ಆಮೇಲೆ ಒಯ್ದು ಒಳಗಡೆ ಹಚ್ಬೇಕು ಇದನ್ನು. ಇದು ಬೆಂಗಳೂರು ಸೈಡ್ದು, ಇದು ಇಲ್ಲಿದಲ್ಲ ಬಸಳೆ ಸೊಪ್ಪು, ವೈಟ್ ಇರುತ್ತೆ ಇದು. ಆಮೇಲೆ ಇದು ಅಜ್ವಾನ್ ಗಿಡ ಅಂತ ನಿಮ್ಗೆ ಆಗಲೇ ತೋರಿಸಲ್ಲ, ಆ ಗಿಡ ಇದು. ಇದು ತಪಾಟಿಗೆ ಅದೆಲ್ಲ ಯೂಸ್ ಮಾಡ್ತೀನಿ ನಾನು, ಅದಕ್ಕೋಸ್ಕರ ಇದು ಜಾಸ್ತಿನೇ ಬೆಳೆಸ್ಬೇಕು ಅಂತ ಹಚ್ಚಿದ್ದೀನಿ. ಇದೊಂದು ಶೋ ಗಿಡ ಇದೆ, ಇದು ಇನ್ನೂ ಹಚ್ಚಬೇಕು, ನಾನು ಹಚ್ಚಿಲ್ಲ, ಹಚ್ಚಬೇಕು. ಸೊ ಇಲ್ಲೆಲ್ಲ ಕೊತ್ತಂಬರಿ ಹಾಕಿದ್ದೀನಿ. ಮತ್ತು ಇದು ಕೂಡ ಅದೇ ಶೋ ಗಿಡನೇ ಇರೋದು. ಇದು ರೋಸ್, ಇದರಲ್ಲೆಲ್ಲ ಹೂ ಬಿಟ್ಟಿದ್ದು, ಒಣಗಿದ ಮೇಲೆಲ್ಲ ನಾನು ಕಟ್ ಮಾಡಿ ತೆಗ್ದಿದ್ದೀನಿ. ಮತ್ತೆ ಮೊಗ್ಗು ಬಿಟ್ಟಿದೆ ನೋಡಿ, ಅಲ್ಲಲ್ಲೇ ಮೊಗ್ಗು ಬಿಟ್ಟಿದೆ. ಕಟ್ ಮಾಡಬೇಕು, ಕಟ್ ಮಾಡಿದ್ಮೇಲೆ ಮೊಗ್ಗು ಬಿಡುತ್ತೆ. ಇದು ಕೂಡ ಅಷ್ಟೇ, ಇದು ವೈಟ್ ರೋಸ್ ಇದೆ. ಇದು ಯಾವ ಕಲರ್ ಇದೆ ನಂಗೆ ಸರಿಯಾಗಿ ನೆನಪಿಲ್ಲ, ಪಿಂಕ್ ಏನೋ ಇರ್ಬೋದು ಅನಿಸುತ್ತೆ, ನಂಗೆ ನೆನಪಿಲ್ಲ. ಇದು ವೈಟ್ ಇದೆ. ವೈಟ್ನಲ್ಲಿ ಇದರಲ್ಲೂ ಜಾಸ್ತಿ ಹೂವಿದ್ದು ನಾವು ತಂದಾಗ. ಇವಾಗ ಒಂದು ಐದು ಮೊಗ್ಗು ಬಿಟ್ಟಿದೆ. ಎಲ್ಲ ಒಣಗಿ ಹೋದ್ಮೇಲೆ ನಾನು ಕಟ್ ಮಾಡಿದ್ದೀನಿ. ಕಟ್ ಮಾಡೋದ್ರಿಂದ ಈ ಥರ ಮೊಗ್ಗು ಬಿಡುತ್ತೆ ನೋಡಿ, ಈ ಥರ ಮೊಗ್ಗು ಬಿಡುತ್ತೆ. ಎಷ್ಟಂದರೆ ಒಂದು ನಾಲ್ಕು ಐದು ಮೊಗ್ಗು ಬಿಟ್ಟಿದೆ ಇದರಲ್ಲಿ. ಓಕೆನಾ, ಸರಿ. ಇದು ಕೂಡ ಅಷ್ಟೇ ಶೋ ಗಿಡ ಇದು. ಸೊ ನಾನಿದು ಇದ್ರ ಹೆಸರೇನೋ ಇದೆ, ಬಟ್ ನನಗೆ ನೆನಪಿಲ್ಲ. ಹಚ್ಚಬೇಕಿದು ಕೂಡ. ಇದು ಪಿಂಕ್ ಇರ್ಬೋದು, ಇದು ಕಲರ್ ನೆನಪಿಲ್ಲ ನನಗೆ. ಇದು ಒಂದು, ಇದು ಕಟ್ ಮಾಡಿದ್ಮೇಲೆ ಇದನ್ನು ಮೊಗ್ಗು ಬಿಟ್ಟಿರೋದು ನೋಡಿ, ಇದು ಮೊಗ್ಗು ಬಿಟ್ಟಿದೆ ಈ ಥರ. ಇದು ಇದು ಒಂದು ಶೋ ಗಿಡ, ಇದನ್ನು ಹಚ್ಚಬೇಕು, ನಾನಿನ್ನೂ ಹಚ್ಚಿಲ್ಲ. ಇದು ಕೂಡ ಅದೇ. ಇದು ಚಕ್ರವಿಂದು, ಇದರಲ್ಲಿ ದೇವ್ರಿಗೆ ಏರ್ಸೋಕೆ ಚೆನ್ನಾಗಿರುತ್ತೆ ಅಂತ ನಾನು ಹಚ್ಚಿದ್ದೀನಿ ಇದೊಂದು. ಆಮೇಲೆ ಈ ಸೈಡ್ ಪೂರ ದಾಸವಾಳದ ಗಿಡ ಹಚ್ಚಿಬಿಟ್ಟಿದ್ದೀನಿ. ಇದು ಮೋಸ್ಟ್ಲಿ ಆರೆಂಜ್ ಕಲರ್ ಆಗುತ್ತೆ ಇದು. ಇಲ್ಲಿ ಮೊಗ್ಗು ಬಿಟ್ಟಿದೆ ನೋಡಿ.
ಇದು ಒಂದು ದಾಸವಾಳ ಇಲ್ಲೊಂದಿದೆ, ಮಳೆ ಬಂದುಬಿಟ್ಟು ಮೊನ್ನೆ ಹೋಗಿದೆ. ಇದು ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಇದು ವೈಟ್ ದಾಸವಾಳ, ಒಂದು ಪಿಂಕ್ ಇದೆ, ಒಂದು ವೈಟ್ ಇದೆ. ಇದರಲ್ಲಿ ಯಾವ ಕಲರ್ ಯಾವುದಿದೆ ಅಂತ ಸರಿಯಾಗಿ ನೆನಪಿಲ್ಲ ನನಗೆ. ಇದೊಂದು, ಮತ್ತು ಇದು ಒಂದು ಕಲರ್, ಇದಕ್ಕೆ ರೆಡ್, ಓಕೆ ಇದು ರೆಡ್ ಕಲರ್ ಇದೆ ಇದು. ಆಮೇಲೆ ಇಲ್ಲೊಂದಿದೆ, ಇದು ಯಾವ ಕಲರ್ ಅಂತ ಗೊತ್ತಿಲ್ಲ ಅನಿಸುತ್ತೆ. ಒಂದು ಮೂರು ಕಲರ್ ನಮಗೆ ಕಲರ್ ಗೊತ್ತಾಗಿಲ್ಲ, ಹಾಗೆ ತಂದಿರೋದು. ಇದು ಕೂಡ ಅಷ್ಟೇ ತರಬೇಕಾದ್ರೆ ತುಂಬ ಚೆನ್ನಾಗಿತ್ತು, ಬಟ್ ಇವಾಗ ಒಂದು ಸ್ವಲ್ಪ ಇದಾಗಿದೆ, ಮಳೆ ಬಂದ ಮೇಲೆ ಏನಾಗಿದೆ ನೋಡಬೇಕು. ಇದು ಕೂಡ ಇದು ತುಂಬ ಚೆನ್ನಾಗಾಗಿತ್ತು. ಇದೂ ದಾಸವಾಳ, ಇದು ಭಾಳ ಚೆಂದಾಗಿತ್ತು. ಏನಾಗ್ಬಿಡ್ತಂದರೆ ಇದಕ್ಕೆ ಮೊಗ್ಗೆಲ್ಲ ಬಿಟ್ಕೊಂಡಿದ್ದು, ಯೆಲ್ಲೋ ಕಲರ್ ದಪ್ಪ ಆಗುತ್ತೆ, ದೊಡ್ಡದು ಸೈಜಲ್ಲಿ ಆಗೋದು. ಇದಕ್ಕೆ ಏನಾಗ್ಬಿಟ್ಟಿತ್ತಂದರೆ ಅದು ವೈಟ್ ಕಲರ್ದು ಹುಳ ಆಗುತ್ತೆ ಇದಕ್ಕೆ, ಅದು ಆಗಿಬಿಟ್ಟಿತ್ತು. ಅದಕ್ಕೆ ನಾನು ಏನು ಮಾಡಿದೆ, ಕಟ್ ಮಾಡಿಬಿಟ್ಟಿದ್ದೀನಿ ಇದನ್ನು. ಆಮೇಲೆ ಆಗುತ್ತೆ ತಾನೇ ಬೆಳೆಯುತ್ತೆ ಅಂತ ಕಟ್ ಮಾಡಿದ್ದೀನಿ. ಇದು ಒಂದು ಶೋ ಗಿಡನೇ ಇದು. ಇದರಲ್ಲಿ ಮೂರು ಗಿಡ ತಂದಿದ್ವಿ. ಸೊ ಆ್ಯಕ್ಚುಲಿ ಮೂರು ಗಿಡದಲ್ಲಿ ಇವಾಗ ಎರಡು ಗಿಡ ಉಳಿದಿವೆ ಇದರಲ್ಲಿ. ಆಮೇಲೆ ಇಲ್ಲೊಂದಿದೆ ದಾಸವಾಳ, ಇದು ಕೂಡ ಅಷ್ಟೇ ಕಲರ್ ಯಾವುದಿದೆ ಅಂತ ಗೊತ್ತಿಲ್ಲ. ಸೊ ಹಾಗೆ ನಾವು ತಂದಿರೋದು, ಅಂದರೆ ಕಲರ್ ಗೊತ್ತಿಲ್ಲ. ಸೊ ಗಿಡನೇ ತಂದುಬಿಟ್ಟಿದ್ವಿ. ಆಮೇಲೆ ಇವೆಲ್ಲ ಉಳ್ಳಾಗಡ್ಡಿ ತಪ್ಪಲು ಅಂದರೆ ಸ್ಪ್ರಿಂಗ್ ಆನಿಯನ್ ಹಚ್ಕೊಂಡಿದ್ದೀವಿ. ನಿನ್ನೆ ಮಳೆ ಬಂದುಬಿಟ್ಟು ಎಲ್ಲ ನೆಲಕ್ಕೆ ಬಿದ್ದುಬಿಟ್ಟವ. ಇದು ನಿಂಬೆ ಹಣ್ಣಿನ ಗಿಡ, ದಸರಿ ಟೈಮಲ್ಲಿ ಹಾಕಿರೋದು ಇದು ಗಿಡ. ಲಿಂಬೆಹಣ್ಣು ಅಂಬಾಭವಾನಿ ಪೂಜೆಗೆ ಇಟ್ಟಿದ್ದು, ಅದು ಕಾಲಲ್ಲೆಲ್ಲ ಒಗಿಬಾರ್ದಂತ ನಾನು ಈ ಪಾಟಲ್ಲಿ ಹಾಕಿದ್ದೆ. ಆವಾಗ ಈ ಗಿಡ ಎದ್ದಿರೋದು. ಇದು ಎರಡು ವರ್ಷದ ಗಿಡ ಇದೆ ಇದು. ಸ್ವಲ್ಪ ಬೆಳೆದ ಮೇಲೆ ನಾನು ಕಟ್ ಮಾಡ್ತಾ ಇರ್ತೀನಿ. ಕಟ್ ಮಾಡಿದೆ ಈ ಥರ ಚಿಗುರು ಹೊಡೆಯುತ್ತೆ. ಇದು ಕರಿಬೇವಿನಾಗಿ ನೋಡೋಣ, ಪಾಟ್ನಲ್ಲಿ ಹಚ್ಚಿದ್ದೀನಿ, ಹೆಂಗಾಗುತ್ತೆ ಗೊತ್ತಿಲ್ಲ. ಸೊ ಇದು ಬಟರ್ ಫ್ರೂಟ್. ಇದು ಒಂದು ಐದಾರು ಅಗಿ ಅಮ್ಮ ಮನೆಯಲ್ಲೇ ಮಾಡಿಬಿಟ್ಟು ಅವ್ರು ತಂದಿರ್ತಾರಲ್ಲ, ತಂದಾಗ ಅಗಿ ಮಾಡಿಬಿಟ್ಟು ತಂದು ಕೊಟ್ಟಿದ್ದರು. ಇದು ಹೊಲದಲ್ಲಿ ಹಚ್ಬೇಕು ಇದನ್ನು ಒಂದು. ಆಮೇಲೆ ಇದು ಅಮೃತ ಬಳ್ಳಿದು ನಾನೇ ತೆಗ್ದಿದ್ದೀನಿ, ಜಾಸ್ತಿ ಆಗ್ತಾಯಿದೆ ಈ ಥರದಂತ. ಆಮೇಲೆ ಇದು ಒಂದು ನೇರಳೆ ಹಣ್ಣಿಂದಿದು. ಇದು ಹೇಳಿದ್ನಲ್ಲ ಬಸಳೆ ಸೊಪ್ಪು ಸಮ್ಮರ್ನಲ್ಲಿ ಹೋಗಿದೆ, ಇದು ಇಷ್ಟೇ ಉಳ್ಕೊಂಡಿದೆ. ಇದು ಒಂದು ನೇರಳೆ. ಇದು ಏನೋ ಹೊಟ್ಟೆ ನೋವು ಬಂದರೆ ತಿನ್ನೋದೇನೋ, ಹೊಟ್ಟೆಯಲ್ಲಿ ಹಳ್ಳಾದರೆ ಏನೋ ಕರಗುತ್ತಂತೆ ಈ ಗಿಡ ತಿನ್ನೋ, ಇದು ಸಾರಿ ಎಲೆ ತಿಂದರೆ. ಇದು ಒಂದು ಇಷ್ಟೇ ಎಲೆ ಕಟ್ ಮಾಡಿ ಹಚ್ಚಿದ್ರೆ ಈ ಗಿಡ ಬೆಳೆಯುತ್ತೆ ಇದು. ಆದರೆ ಹೆಸರು ನಂಗೆ ಗೊತ್ತಿಲ್ಲ. ಇದೆಲ್ಲ ಶೋ ಮನೆ ಎದುರು ಹಚ್ಚೋಕ್ಕಾಗುತ್ತೆ ಅಂತಂದು ಇನ್ನೂ ಹಚ್ಚಬೇಕು, ಹಚ್ಚಿಲ್ಲ. ಇದೊಂದು ಮಾವಿನ ಗಿಡ, ಇದು ಕೂಡ ಒಂದು ದೊಡ್ಡ ಪಾಟಲ್ಲಿ ಹಚ್ಚಬೇಕಾಗಿದೆ. ಚಿಕ್ಕ ಪಾಟಲ್ಲಿದೆ ನೋಡಿ, ಅಗಿ ಮಾಡಿಟ್ಟಿದ್ದೀನಿ. ಇದು ಬಟರ್ ಫ್ರೂಟು, ಇದು ಒಂದು ಬಟರ್ ಫ್ರೂಟ್ ಇದೆ. ಇವೆಲ್ಲ ಹಚ್ಚಬೇಕಿನ್ನು.
ನೋಡಿ, ಇದಿಷ್ಟು ನಮ್ಮ ಗಾರ್ಡನ್ದು. ಬಟ್ ನಾನು ಇನ್ನೂ ಹಚ್ಚಬೇಕು ಗಿಡ ಎಲ್ಲ. ಮತ್ತೆ ಹಚ್ಚಿದ ಮೇಲೆ ಚೆನ್ನಾಗಿ ಬೆಳೆದ ಮೇಲೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇನ್ನೂ ಅಷ್ಟೊಂದು ಗಿಡ ಹಚ್ಚಿಲ್ಲ, ಹಚ್ಚಿದ ಮೇಲೆ ತೋರಿಸ್ತೀನಿ ನಿಮಗೆ. ಇದೊಂದು ಹಚ್ಚಿದ್ವಿ, ಅಂದರೆ ಮನಿ ಪ್ಲ್ಯಾಂಟ್ ಇದು. ಸೊ ಇದು ನೆರಳಲ್ಲೇ ಇರಬೇಕು, ಈ ಥರ ಕಂಬಕ್ಕೆ ಏರ್ಸೋಣ ಅಂತ ಏರಿಸ್ತಾ ಇದ್ದೀವಿ. ಆಮೇಲೆ ಇದೊಂದು ಇಂಡೋರ್ ಪ್ಲ್ಯಾಂಟ್, ಇವೆಲ್ಲ ಒಳಗಡೆ ಇಡಬೇಕು. ಆಮೇಲೆ ಇದೂ ಅಷ್ಟೇ, ಇದು ಆ್ಯಕ್ಚುಲಿ ಗ್ರೀನಾಗಿತ್ತು ಎಲೆ ಎಲ್ಲ ತಂದಾಗ. ಈ ಥರ ಏನೋ ಮೊಗ್ಗು ಬಿಡ್ತಿದೆ ಒಳಗಡೆ, ಗೊತ್ತಿಲ್ಲ ಇದೇನಾಗುತ್ತೆ, ಆಮೇಲೆ ನೋಡಬೇಕು ಯಾವ ಥರ ಬರುತ್ತೆ ಅಂತ. ಇವೆರಡು ಗಿಡ ಇದೆ, ಇನ್ನೊಂದು ಮನೆ ಒಳಗಡೆ ಇಟ್ಟಿದ್ದೀನಿ. ಇವೆರಡನ್ನು ಪಾಟ್ ತಂದು ಹಚ್ಚಿದ ಮೇಲೆ ಒಳಗಡೆ ಇಡಬೇಕು. ಇದು ಒಂದು ಶಂಖದ ಹೂವು ಆಗುತ್ತೆ, ಇದರಲ್ಲಿ ಬ್ಲೂ ಕಲರ್ದು ಇರುತ್ತಲ್ಲ ಅದು. ಇದು ಮನೆಯೊಳಗೆ ಹಚ್ಚಿದ್ದೀನಿ ನಾನು. ಇಂಡೋರು ಇದು, ಔಟ್ಡೋರು ಎರಡೂ ಇದೆ, ಎಲ್ಲಿ ಬೇಕಾದರೂ ಹಚ್ಬೋದು ಇದು. ಇದು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನಿಮ್ಗೆ ತೋರಿಸಿದ್ದೆ ಇದನ್ನು, ಬೆಂಗಳೂರಲ್ಲಿ ತಂದಿರೋದಿದು. ಇದು ಹೊರಗಡೆ ತೋರಿಸಿದ್ನಲ್ಲ ಆ ಗಿಡ ಇದು. ಇದಕ್ಕೆ ಇದು ಮೇಲ್ಗಡೆ ತುಂಬ ಚೆನ್ನಾಗಿತ್ತು, ಇದು ವೈಟ್ ವೈಟ್ ಕಲರ್ದು ಇತ್ತಿದು, ಇವಾಗ ಹೋಗಿದೆ, ಇದು ಒಣಗಿಬಿಟ್ಟಿದೆ. ನೋಡೋದಕ್ಕೆ ಚಲೋ ಇತ್ತು ಇದು, ನೋಡೋದು ಕಲರ್ ಗಿಲರ್ ಎಲ್ಲ ಭಾರಿ ಇತ್ತು. ನಮ್ಮ ಮನೆ ಮುಂದೆ ಇಟ್ಟಿರೋ ತುಳಸಿ ಗಿಡ, ನಾ ಈ ಗಿಡಕ್ಕೆ ನಾಲ್ಕು ಐದು ವರ್ಷ ಆಯಿತು ನಾನು ಹಚ್ಚಿಬಿಟ್ಟು.
ದಿನಾಲು ಪೂಜೆ ಮಾಡೋದು ಈ ಗಿಡಕ್ಕೆ. ಈ ಗಿಡನ ನಾನು ಮುಟ್ಟೋದಿಲ್ಲ, ಅಂದರೆ ಎಲೆ ಎಲ್ಲ ಪೂಜೆಗೆ ಬೇಕಾದ ತೆಗೆಯೋದಿಲ್ಲ, ಅದಕ್ಕೋಸ್ಕರ ಬೇರೆದೇ ಹಚ್ಚಿಟ್ಟಿದ್ದೀನಿ.
ಇದಿಟ್ಟು ನಮ್ಮನೆ ಎದುರಿಂದ ಗಿಡಗಳು. ಸೊ ಇಲ್ಲೊಂದಿಷ್ಟಿದೆ ನೋಡಿ. ಇದಿಷ್ಟು ನಮ್ಮನೆ ಗಾರ್ಡನ್ ಗಿಡಗಳು. ಸೊ ಮತ್ತೆ ನಾನು ಹಚ್ಚಿ ಚೆನ್ನಾಗಿ ಇನ್ನೊಂದು ತೋರಿಸ್ಲಿಲ್ಲಲ್ಲ ನಿಮಗೆ, ಇದೊಂದು ಆಗಲೇ ತೋರಿಸಲ್ಲ, ಮೂರು ಗಿಡ ಇದ್ದು ಒಂದು ಎರಡು ಉಳ್ದಾವೆ, ಒಂದು ಹೋಗಿದೆ ಅಂತ. ಇದೊಂದು ಹಚ್ಚಿದ್ದೀನಿ ಪಾಟ್ನಲ್ಲಿ, ಇನ್ನೊಂದು ಹಚ್ಚಬೇಕು. ಇನ್ನು ಜಾಸ್ತಿ ಗಿಡ ಇದೆ ಹಚ್ಚೋದು, ಹಚ್ಚಬೇಕು, ಇನ್ನೊಂದಿಷ್ಟು ಆಗಿ ತರಬೇಕು. ನೋಡಿ ಹೇಗಿದೆ ಅಂತ ನಮ್ಮ ಕ ಕಮೆಂಟಲ್ಲಿ ತಿಳಿಸಿ. ಎಲ್ಲ ಗಿಡಗಳು ನೋಡಿದ್ರಿ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.